Hi friends, welcome to my channel. ಬೆಳಗ್ಗೆ 6 ಗಂಟೆಗೆ ನನ್ನ ಲಂಚ್ ಬಾಕ್ಸ್ ರೊಟೀನು ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾದರೆ ಇವತ್ತಿನ ಲಂಚ್ ಬಾಕ್ಸ್ಗೆ ಏನೇನೆಲ್ಲ ಮಾಡ್ಕೊಳ್ತಾ ಇದ್ದೀನಿ ಅಂತ ಶೇರ್ ಮಾಡ್ತೀನಿ. ನಾನು ಹಾಕೋ lunch boxrecepies ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇವತ್ತಿನ ಲಂಚ್ ಬಾಕ್ಸ್ಗೆ ಅಂತ ಮೊಳಕೆ ಕಟ್ಟಿದ ಹುರುಳಿಕಾಳು ಪಲ್ಯ ಹಾಗೆ ರೊಟ್ಟಿನ ಮಾಡ್ತಾಯಿದ್ದೀನಿ. ಮೊಳಕೆ ಕಟ್ಟಿದ ಕಾಳುಗಳನ್ನು ಸೇವಿಸೋದ್ರಿಂದ ದೇಹಕ್ಕೆ ಕಬ್ಬಿಣ ಅಂಶ ಹೆಚ್ಚಾಗಿ ಸಿಗುತ್ತೆ. ಹಾಗೆ ತೂಕ ಕಡಿಮೆ ಮಾಡೋದಕ್ಕೂ ಕೂಡ ಮೊಳಕೆ ಕಾಳುಗಳು ತುಂಬ ಸಹಾಯ ಮಾಡುತ್ತೆ. ಹುರುಳಿಕಾಳು ಪಲ್ಯನ ಮಾಡೋದಕ್ಕೆ ಒಂದು ಈರುಳ್ಳಿ, ಒಂದು ಟೊಮ್ಯಾಟೊನ ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಒಂದು ಬಾಣಲೆಗೆ ಎಣ್ಣೆ, ಕಟ್ ಮಾಡಿಟ್ಕೊಂಡಿರೋ ಒಂದು ಈರುಳ್ಳಿ ಹಾಗೆ ಒಂದು ಟೊಮ್ಯಾಟೊನ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಹಾಕ್ಕೊಂಡು ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಹಸಿ ಮೆಣಸಿನ್ಕಾಯಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಕೆಂಪು ಅಚ್ಚ ಖಾರದ ಪುಡಿ ಕೂಡ ಹಾಕ್ಕೊಳ್ಬೋದು. ಪಲ್ಯಗೆ ಎಷ್ಟು ಖಾರ ಬೇಕಾಗುತ್ತೆ ನೋಡಿಕೊಂಡು ಹಸಿ ಮೆಣಸಿನ್ಕಾಯಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅರ್ಶಿನ ಪುಡಿ, ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಹಸಿ ಮೆಣಸಿನ್ಕಾಯಿ ಪೇಸ್ಟು ಪೂರ್ತಿ ಮಿಕ್ಸ್ ಆಗೋವರೆಗೂ ಫ್ರೈ ಮಾಡಬೇಕು. ಮೊಳಕೆ ಕಟ್ಟಿದ ಕಾಳಿನಿಂದ ಇಷ್ಟೆಲ್ಲ ಪ್ರಯೋಜನ ಇದೆ ಅಂದರೆ ಮೊಳಕೆ ಕಟ್ಟಿದ ಕಾಳುಗಳನ್ನು ಯಾಕೆ ತಿನ್ನಬಾರ್ದು ಅಲ್ವಾ? ಸೊ ಹಾಗಾಗಿ ಮೊಳಕೆ ಕಟ್ಟಿದ ಕಾಳುಗಳನ್ನು ಪಲ್ಯ ಮಾಡಿ ತಿನ್ನೋದ್ರಿಂದ ತುಂಬಾ ಪ್ರಯೋಜನ ಇದೆ. ಈಗ ಹುರುಳಿಕಾಳನ್ನ ಹಾಕ್ತಾಯಿದ್ದೀನಿ. ಹುರುಳಿಕಾಳನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ತುಂಬ ಚೆನ್ನಾಗಿರುತ್ತೆ ಪಲ್ಯ ಇದು, ರೊಟ್ಟಿ ಜೊತೆ ಅಂತೂ ಸೂಪರಾಗಿರುತ್ತೆ. ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಾಗಿರುತ್ತೆ ಪಲ್ಯ ಇದು. ಈಗ ಹುಚ್ಚೆಳ್ಳು ಚಟ್ನಿ ಪುಡಿನ 2 ಸ್ಪೂನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಕಾಯಿ ತುರಿನ ಕೂಡ ಹಾಕ್ಕೊಳ್ಬಹುದು. ನಾನು ಹುಚ್ಚೆಳ್ಳು ಚಟ್ನಿ ಪುಡಿನ ಯೂಸ್ ಮಾಡೋದ್ರಿಂದ ಕಾಯಿ ತುರಿನ ಜಾಸ್ತಿ ಯೂಸ್ ಮಾಡಲ್ಲ. ಹುಚ್ಚೆಳ್ಳು ಚಟ್ನಿ ಪುಡಿನ ಹಾಕಿದ ನಂತರ ಸ್ವಲ್ಪ ನೀರನ್ನು ಹಾಕ್ಕೊಂಡು ಸ್ವಲ್ಪ ಕುದಿಯೋಕ್ಕೆ ಬಿಡಬೇಕು. ಒಂದು ಪಾತ್ರೆಯಿಂದ ಮುಚ್ಚಿಬಿಡಿ, ಸ್ವಲ್ಪ ಕುದೀಲಿ. ಒಂದು ಕುದಿ ಕುದಿಯೋವರೆಗೂ ಮಾತ್ರ ಬೇಯಿಸ್ಕೊಳ್ಬೇಕು, ಜಾಸ್ತಿ ಬೇಯಿಸ್ಕೋಬಾರ್ದು. ನೋಡಿ, ಒಂದು ಕುದಿ ಮಾತ್ರ ಬೇಯಿಸ್ಕೊಂಡಿರೋದು. ಪಲ್ಯ ಆಗಿದೆ. ಇವಾಗ ಪಲ್ಯನ ಮಾಡಿಟ್ಕೊಂಡಿದ್ದಾಯಿತು. ಇವಾಗ ರೊಟ್ಟಿನ ಮಾಡ್ಕೊತಾ ಇದ್ದೀನಿ. ಜೋಳದ ಹಿಟ್ಟನ್ನ ಸಾಣಿಸ್ಕೊಳ್ತಾ ಇದ್ದೀನಿ. ಜೋಳದ ಹಿಟ್ಟನ್ನ ಸಾಣಿಸ್ಕೊಂಡಾದ್ಮೇಲೆ ಸ್ವಲ್ಪ ಹಿಟ್ಟನ್ನು ತೆಗಿತಾ ಇದ್ದೀನಿ. ಕರೆಕ್ಟ್ ನಾನು 6 ರೊಟ್ಟಿನ ಕರೆಕ್ಟಾಗಿ ಮಾಡ್ಕೊಳ್ತೀನಿ. ಕರೆಕ್ಟಾಗಿ ಲಂಚ್ ಬಾಕ್ಸ್ಗೆ ಅಂತ 6 ರೊಟ್ಟಿನ ಮಾಡ್ಕೊಳ್ತೀನಿ. 6 ರೊಟ್ಟಿಗೆ ಎಷ್ಟು ಬೇಕೋ ಅಷ್ಟೇ ಹಿಟ್ಟನ್ನು ನಾನು ಕಲಿಸ್ಕೊತೀನಿ. ನೋಡಿ, ಈ ಥರ ಬಿಸಿನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಈ ಥರ ಬಿಸಿನೀರು ಹಾಕ್ಕೊಂಡು ಮಧ್ಯದಲ್ಲಿ ಈ ಥರ ಕಲಿಸ್ಕೊಂಡ್ರೆ ಮಾತ್ರ ರೊಟ್ಟಿ ಬರುತ್ತೆ. ನೀವು ತಣ್ಣೀರಿಂದ ಹಿಟ್ಟನ್ನ ಕಲಿಸ್ಕೊತೀನಿ ಅಂದರೆ ಬರೋದಿಲ್ಲ, ಲಟ್ಸೋವಾಗ ರೊಟ್ಟಿ ಹರಿದೋಗ್ಬಿಡ್ತವೆ. ಬಿಸಿನೀರಿಂದನೇ ಜೋಳದ ಹಿಟ್ಟನ್ನು ಕಲಿಸ್ಕೋಬೇಕು. ರಾಗಿ ರೊಟ್ಟಿ ಹಾಗೆ ಅಕ್ಕಿ ರೊಟ್ಟಿ ತಿಂದು ಬೋರಾಗಿದ್ದರೆ ಒಂದು ಸಲ ಜೋಳದ ರೊಟ್ಟಿನ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಾಗಿರುತ್ತೆ.
ಅದರಲ್ಲೂ ಮೊಳಕೆ ಕಾಳಿನ ಪಲ್ಯ ಜೊತೆ ಅಂತೂ ಸೂಪರಾಗಿರುತ್ತೆ. ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಂಡ್ರೆ ರೊಟ್ಟಿ ಚೆನ್ನಾಗಿ ಬರುತ್ತೆ. ಲಂಚ್ ಬಾಕ್ಸ್ಗೆ ಅಂತ ನಾನು 6 ರೊಟ್ಟಿನ ಕರೆಕ್ಟಾಗಿ ಮಾಡ್ಕೊಳ್ತೀನಿ. ನೋಡಿ, ಕರೆಕ್ಟಾಗಿ 6 ರೊಟ್ಟಿ ಆಗುವಷ್ಟೇ ಹಿಟ್ಟನ್ನ ನಾದ್ಕೊಂಡಿದ್ದೀನಿ. ಈ ಥರ ಒಂದೇ ಸೈಜಲ್ಲಿ 6 ರೊಟ್ಟಿ ಆಗೋ ಹಾಗೆ ಹಿಟ್ಟನ್ನ ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ನೀವು ಚಪಾತಿನ ಯಾವ ಥರ ಮಾಡ್ತೀರೋ ಅದೇ ಥರ ಕೆಳಗಡೆ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೋಬೇಕು. ಮೇಲ್ಗಡೆ ಹಿಟ್ಟು ಹಾಕೋಬಾರ್ದು ರೊಟ್ಟಿಗೆ, ಜೋಳದ ರೊಟ್ಟಿಗೆ. ಚಪಾತಿಗಾದರೆ ನೀವು ಎರಡು ಕಡೆ ಹಿಟ್ಟನ್ನ ಹಚ್ತೀರಾ, ಆದರೆ ಜೋಳದ ರೊಟ್ಟಿಗೆ ಕೆಳಗಡೆ ಮಾತ್ರ ಹಿಟ್ಟು ಹಾಕ್ಕೋಬೇಕು. ಚಪಾತಿ ಯಾವ ಥರ ಲಟ್ಟಿಸ್ತೀರೋ ಅದೇ ಥರ ಸೇಮ್ ಲಟ್ಟಿಸ್ಬೇಕು. ನೀವು ಚಿಕ್ಕದಾಗಿ ಕೂಡ ರೊಟ್ಟಿನ ಮಾಡ್ಕೊಳ್ಬೋದು. ನಾನು ದೊಡ್ಡದಾಗೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಇಷ್ಟು ಸೈಜಲ್ಲಿ ಮಾಡ್ತೀನಿ. ರೊಟ್ಟಿ ಹಿಂದ್ಗಡೆ ಹಚ್ಚೋಕ್ಕೆ ಕಾಟನ್ ಬಟ್ಟೆನ ಇಟ್ಕೋಬೇಕು. ಕಾಟನ್ ಬಟ್ಟೆನ ನೀರಲ್ಲಿ ಅದ್ದಿ ರೊಟ್ಟಿ ಮೇಲ್ಗಡೆ ಹಚ್ಚಬೇಕು. ತವಾ ಮೇಲೆ ಹಾಕಿದ್ಮೇಲೆ ನೀರು ಯಾಕೆ ಹಚ್ಚಬೇಕು ಅಂದರೆ ಕೆಳಗಡೆ ಜಾಸ್ತಿ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೊಂಡಿರೋದ್ರಿಂದ ಸ್ವಲ್ಪ ನೀರನ್ನು ಹಚ್ಕೋಬೇಕು. ಮೇಲ್ಗಡೆ ನೀರು ಹಚ್ಚಿದ ಮೇಲೆ ಮಾಮೂಲಿ ಬೇಯಿಸಬೇಕು. ಎಣ್ಣೆ ಹಚ್ಚೋ ಹಾಗಿಲ್ಲ ರೊಟ್ಟಿಗೆ. ಚಪಾತಿಗೆ ಮಾತ್ರ ಎಣ್ಣೆ ಹಾಕೋದು. ಈ ಥರ ಎಣ್ಣೆ ಇಲ್ಲದೆ ಬಟ್ಟೆಯಿಂದ ಈ ಥರ ಬೇಯಿಸ್ಕೊಳ್ಬೇಕು. ನೋಡಿ, ಈ ಥರ ಬೇಯಿಸ್ಕೊಳ್ಬೇಕು. ನಾನು ಒಂದು ರೊಟ್ಟಿನ ಮಾತ್ರ ತೋರಿಸ್ತಾ ಇದ್ದೀನಿ. ಈ ಥರ ನಾನು 6 ರೊಟ್ಟಿನ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ 3 ಹಾಗೆ ಮಧ್ಯಾಹ್ನ 3 ಈ ಥರ ಲಂಚ್ ಬಾಕ್ಸ್ಗೆ ಅಂತ ನಾನು ಹಾಕಿರ್ತೀನಿ. ಆಗಿದೆ ಇವಾಗ ನೋಡಿ, ರೊಟ್ಟಿ ಕೂಡ ರೆಡಿ ಆಯಿತು. ಈಗ ಲಂಚ್ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ಹುರುಳಿಕಾಳಿನ ಪಲ್ಯ ಅಂತೂ ಸೂಪರಾಗಿ ಕಾಣಿಸ್ತಾ ಇದೆ. ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ. ನೀವು ಕೂಡ ಟ್ರೈ ಮಾಡಿ. ಒಂದರಲ್ಲಿ ಹುರುಳಿಕಾಳು ಪಲ್ಯನ ಹಾಕ್ತಾಯಿದ್ದೀನಿ, ಇನ್ನೊಂದರಲ್ಲಿ ಜೋಳದ ರೊಟ್ಟಿನ ಹಾಕ್ತಾಯಿದ್ದೀನಿ. ನೋಡಿ, ತುಂಬ ಚೆನ್ನಾಗಿರುತ್ತೆ. ಮೊಳಕೆ ಕಟ್ಟಿದ ಕಾಳುಗಳನ್ನು ಪಲ್ಯ ಮಾಡೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ನೀವು ಕೂಡ ಈ ಲಂಚ್ ಬಾಕ್ಸ್ ರೆಸಿಪಿನ ಟ್ರೈ ಮಾಡಿ. ನಾನು ಹಾಕೋ ಹೊಸ ಹೊಸ ಲಂಚ್ ಬಾಕ್ಸ್ ರೆಸಿಪೀಸ್ನ ಆದಷ್ಟು ಶೇರ್ ಮಾಡಿ. ನಿಮ್ಗೆ ಯಾವುದಾದ್ರೂ ಲಂಚ್ ಬಾಕ್ಸ್ ರೆಸಿಪಿ ಬೇಕಾಗಿದ್ದರೆ ಕಾಮೆಂಟಲ್ಲಿ ತಿಳಿಸಿ, ಅದನ್ನು ಕೂಡ ಶೇರ್ ಮಾಡ್ತೀನಿ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.